ಬಲೂಚಿಸ್ಥಾನದಲ್ಲಿದೆ ಶಕ್ತಿಶಾಲಿ ಶಕ್ತಿಪೀಠ. ಈ ಶಕ್ತಿಪೀಠದ ಬಳಿ ಸುಳಿಯಲು ಭಯಪಡುತ್ತದೆ ಪಾಕ್ ಸೇನೆ. ಪಾಕಿಸ್ತಾನದುದ್ದಕ್ಕೂ ಇದ್ದ ಸಾವಿರಾರು ದೇಗುಲಗಳನ್ನು ಧ್ವಂಸ ಮಾಡಿ ಇತಿಹಾಸದ ಪುಟ ಸೇರಿರುವ ಇಸ್ಲಾಮಿಕ್ ಮತಾಂಧರು ಬಲೂಚಿಸ್ತಾನದ ಆ ಒಂದು ದೇಗುಲವನ್ನು ಕಂಡರೆ ಭಯಪಡುತ್ತಾರೆ ಎಂದರೆ ಆಶ್ಚರ್ಯವಾಗಬಹುದು. ಆದರೂ ಇದು ಸತ್ಯವಾದ ಸಂಗತಿ. ಬಲೂಚಿಸ್ತಾನದ ಹಿಂಗ್ಲಾಜ್ ಮಾತಾ ದೇಗುಲದ ಸುತ್ತ ಪಾಕಿಸ್ತಾನಿ ಸೈನಿಕರು ಬೀಡು ಬಿಟ್ಟಿದ್ದರೂ ಕೂಡ ದೇಗುಲಕ್ಕೆ ಹಾನಿ ಮಾಡುವ ದುಸ್ಸಾಹಸಕ್ಕೆ ಇದುವರೆಗೂ ಕೈ ಹಾಕಿಲ್ಲ. ಬಲೂಚಿಸ್ತಾನದ ಹಿಂಗೋಲ್ ರಾಷ್ಟ್ರೀಯ ಉದ್ಯಾನವನದ ದೂರದ ಆವರಣದಲ್ಲಿ ಹಿಂಗ್ಲಾಜ್ ಮಾತಾ ದೇವಾಲಯ ನೆಲೆಸಿದೆ ಮತ್ತು ಇದು ಭಾರತೀಯ ಉಪಖಂಡದ ಅತ್ಯಂತ ಹಳೆಯ ಮತ್ತು ಅತ್ಯಂತ ಶಕ್ತಿಶಾಲಿ ಶಕ್ತಿಪೀಠಗಳಲ್ಲಿ ಒಂದು ಎಂಬ ಪ್ರತೀತಿ ಪಡೆದುಕೊಂಡಿದೆ. ಈ ದೇವಾಲಯವನ್ನು ಹಿಂದೂಗಳು, ವಿಶೇಷವಾಗಿ ಸಿಂಧ್ ಮತ್ತು ಬಲೂಚಿಸ್ತಾನದ ಜನರು ಪೂಜಿಸುತ್ತಾ ಬಂದಿದ್ದಾರೆ. ಇಲ್ಲಿಯವರೆಗೆ ಪಾಕಿಸ್ತಾನಿ ಸೇನೆಯ ಉಪಸ್ಥಿತಿ ಇದ್ದರೂ ದೇಗುಲದಲ್ಲಿ ನಿರಾತಂಕದಿಂದ ದೈನಂದಿನ ಪೂಜಾ ಕೈಂಕರ್ಯಗಳು ಸಾಗಿವೆ. ಹಿಂಗ್ಲಾಜ್ ಮಾತಾ ಪ್ರದೇಶವನ್ನು ಪಾಕ್ ಸೈನಿಕರು ಝೋನ್ 51 ಎಂದು ಕರೆಯುತ್ತಾರೆ. ಈ ಹೆಸರಿನ ಹಿಂದೆ ಮಿಲಿಟರಿ ಉದ್ದೇಶ ಇಲ್ಲ, ಆದರೆ ವಿಲಕ್ಷಣ ಮತ್ತು ವಿವರಿಸಲಾಗದ ಘಟನೆಗಳಿಂದಾಗಿ ಈ ಹೆಸರನ್ನು ಇಡಲಾಗಿದೆ. ದೇಗುಲದ ಸುತ್ತಮುತ್ತ ಜಿಪಿಎಸ್ ಸಿಗ್ನಲ್ಗಳು ಕಣ್ಮರೆಯಾಗುತ್ತದೆ, ರೇಡಿಯೋಗಳು ಕಾರ್ಯನಿರ್ವಹಿಸುವುದಿಲ್ಲ ಮತ್ತು ವಾಹನಗಳು ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ಸ್ಥಗಿತಗೊಳ್ಳುತ್ತದೆ. ಇದ್ದಕ್ಕಿದ್ದ ಹಾಗೆ ಭಯಾನಕ ಬಿರುಗಾಳಿಗಳು ಎಲ್ಲಿಂದಲೋ ಪ್ರಾರಂಭವಾಗುತ್ತದೆ, ಲೈಟ್ ಆಫ್ ಆಗುತ್ತದೆ, ಯಾವುದೋ ವಸ್ತುವಿನ ಶಬ್ದ ಕೇಳಿ ಬರುತ್ತದೆ ಎಂದು ಸ್ವತಃ ಪಾಕ್ ಸೈನಿಕರೇ ಹೇಳಿಕೊಂಡಿದ್ದಾರೆ. ಸೈನಿಕನೊಬ್ಬ ಈ ಪ್ರದೇಶದಲ್ಲಿ ಕುಸಿದು ಬಿದ್ದು ಏಕಾಏಕಿ ಸಂಸ್ಕೃತದಲ್ಲಿ ಮಾತನಾಡಲಾರಂಭಿಸಿದ ಘಟನೆಯು ಕೂಡ ನಡೆದಿದೆ ಎಂದು ಹೇಳಲಾಗ್ತಾ ಇದೆ. ಇಂತಹ ಘಟನೆಗಳು ಪದೇ ಪದೇ ನಡೆಯುತ್ತಲೇ ಬಂದ ಕಾರಣದಿಂದ ಪಾಕ್ ಸೈನಿಕರು ದೇಗುಲದ ಸುತ್ತಮುತ್ತ ಸುಳಿಯಲು ಭಯಪಡುತ್ತಾರೆ. ಇದೇ ಕಾರಣದಿಂದ ದೇಗುಲ ಇಂದಿಗೂ ಸುರಕ್ಷಿತವಾಗಿ ನೆಲೆ ನಿಂತಿದೆ ಎಂದು ಹೇಳಲಾಗ್ತಾ ಇದೆ.